ಶಿಲ್ಪಾ, ಜಶಿ, ನಿಂತ್ಕೊಳ್ಳಿ, ನನ್ ಬಿಟ್ಟೆ ಹೋಗ್ತಾ ಇದ್ದೀರಾ? ನಿನ್ಗೋಸ್ಕರನೇ ಕಾಯ್ತಾ ಇದ್ವಿ, ಬಾ ಹೋಗೋಣ.
ಏ ಬಾರ, ಹೋಗಿ ಒಂದ್ ಕಪ್ ಟೀ ಕುಡ್ಕೊಂಡ್ ಬರೋಣ ಬಾ. ಅಲ್ಲಿ ಇದ್ರಾಗ ಕ್ಯಾಂಟೀನ್ದಾಗ ತಲಿ ಸಿಡಿದು ಹೊಂಟೈತಿ ನೋಡೋ ಮಾರಾಯ ನನಗೆ. ಎಲ್ಲ ಲ್ಯಾಬ್ ಪ್ರಾಜೆಕ್ಟು ಇದೆಲ್ಲ ನನಗರೆ ಸಾಕ್ ಸಾಕಾಗತೈತಪ್ಪ ಮಾರಾಯ. ನೀ ಏನೋ ಮಾರಾಯ, ಬರೀ ಆ ಪ್ರಾಜೆಕ್ಟ್ ಓದುದು, ಅದು ಎಕ್ಸಾಮ್ಸು, ಲ್ಯಾಬ್ಸ್ ಅದು ಇದು ತಂದು ಮಾಡ್ಕೋತಿರ್ತಿ ಮಾಡ್ಕೋತಿರ್ತಿ ಮತ್ತೆ ತಲೆ ನೋಸ್ಲಾರ ಏನ್ ಮಾಡ್ತೈತಿ? ಹಾ, ನಾಲ್ಕೈದು ಒಂದ್ ವಾರ ಆಯ್ತಂತ್ರು ನೀ ಅಂತೂ ಒಟ್ಟ ಕಣ್ಣಿಗೆ ಬಿದ್ದಿದ್ದಿಲ್ಲ. ಏ, ಮಾಡ್ಬೇಕಲ್ಪ, ನಂಗೆ ಓದುದ್ರಾಗ ಇಂಟ್ರೆಸ್ಟ್ ಐತಿ, ಮಾಡ್ಬೇಕಲ್ಲ ಏನಾರ ಒಂದು. ಹಂಗ ಹಿಂಗ ಬಿಡಾಕತ್ತೈತೇನ? ಅದೊಂದು ಚಲೋ ಆಗೈತಿ ನೋಡೋ ದೋಸ್ತ. ನೀನು ನಮ್ಮ ಊರ್ ಸೈಡ್ ನವ್ನೇ ಅದಿ, ನಾನು ನಿನ್ನ ಭಾಷೆ ಒಂದಾಗ್ಬಿಡ್ತಾವ. ಇಲ್ಲಿ ಅವ್ರಿದ್ರ ಇಲ್ಲಿ ತರಾನೇ ಮಾತಾಡ್ಬೇಕಾಗ್ತೈತಿ. ಹಂಗೆ ಹಂಗೆ ಇರೋದಪ್ಪ, ಏನ್ ಮಾಡೋದು? ಇಲ್ಲಿ ಅವ್ರಿದ್ರ ಇಲ್ಲಿ ತರ ಮಾತಾಡೋದು, ಅಲ್ಲಿ ಇದ್ರ ಅಲ್ಲಿ ತರ ಮಾತಾಡೋದು, ಮುಗಿದಾಯ್ತು. ನಡಿ ನಡಿ. ಯಾವ್ದು ನಾನ್ ನೋಡೇ ಇಲ್ಲ ಇಷ್ಟು ದಿನ ಕಾಲೇಜ್ದಾಗ. ಶ್ರೀಧರ ಅಲ್ಲಿ ಹೊಂಟೈತ್ಲ, ಅಲ್ಲಿ ಹೊಂಟ ಅಲ್ಲ ಹುಡುಗಿ, ಯಾರ ಆಕಿನ ಇಷ್ಟು ದಿನ ಆದ್ರೆ ನಾನು ನೋಡೇ ಇಲ್ಲ. ಯಾರ ತೆಳ್ಳೆ ಉದ್ದಕದ ಅಲ್ಲ ಆಕಿ ಏನ? ಇಲ್ಲ ಮಾರಾಯ, ಮಿಡ್ಲೆ ಮಿಡ್ಲದ ನೋಡ್, ಮಿಡ್ಲೆ ನಡ್ಬರ್ಕ್ ಅಕ್ಕಿ ಮಿಡ್ಲಿದಕ್ಕೆ ಬಾಳ ದಿನ ಆಯ್ತು. ಜೂನಿಯರ್ ಅಕ್ಕಿ, ನಮ್ ಜೂನಿಯರ್. ಹ್ಮ್ ಜೂನಿಯರ್ ಬಂದ್ ಬಾಳ ದಿನ ಆಯ್ತು ಕಾಲೇಜ್ ಸೇರ್ಕೊಂಡು. ನೀ ನೋಡಾಕ್ ನೀ ಎಲ್ಲಿರ್ತೀಯಪ್ಪ, ನಿಂದು ಎಲ್ಲ ಧ್ಯಾನ ಎಲ್ಲ ಬುಕ್ದಾಗ, ಅದನ್ ಮಾಡಿದ್ನೆ ಇದನ್ ಮಾಡಿದ್ನೆ, ಅದನ್ನ ಪ್ರಯೋಗ ಮಾಡಿದ್ನೆ ಇದನ್ ಮಾಡಿದ್ನೆ, ಇದ್ರಾಗೆ ಇರ್ತೈತಿ. ಹುಡುಗ್ಯಾರ್ನೆಲ್ಲ ನೋಡುದೆಲ್ಲ ನಿನಗೆಲ್ಲಿ ಕೆಲಸ, ನಿನಗೆಲ್ಲಿ ಸಡು ಸಿಗ್ಬೇಕು, ಬಿಡು ಸಿಗ್ಬೇಕು. ಖರೆ ನೋ ದೋಸ್ತ, ನಾ ಒಟ್ಟ ನೋಡೇ ಇಲ್ಲ ನೋಡಕಿನ. ನಮ್ ಜೂನಿಯರ್ ಏನ ಅಲ್ಲ, ನಾ ಕಾಲೇಜ್ ಸೇರ್ಕೊಂಡೆ ಎರಡ್ ವರ್ಷ ಆಯ್ತು. ಆದ್ರೂ ನಾ ಒಂದ್ ಹುಡುಗಿ ನಿನ್ನ ಹತ್ರ ಏನಾರ ಕೇಳಿದ್ನ? ಹಾ, ಹುಡುಗಿ ಯಾರು, ಈ ಹುಡುಗಿ ಯಾರು, ನಮ್ ಜೂನಿಯರ್ ಏನ ಸೀನಿಯರ್ ಏನ ಕೇಳೇ ಇಲ್ಲ. ನೋಡುದ್ರಾಗೆ ಯಾಕ ಕೇಳ್ಬೇಕ ಅನಸ್ತಪ್ಪ, ಕೇಳ್ದೆ. ಯಾಕೋ ಶಶಿ, ಲಡ್ಡು ಬಂದು ಬಾಯಿಗ್ ಬಿತ್ತ? ಹಾ, ಯಾಕೋ ಮನಸ್ಸು ಎಲ್ಲೇ ಹೊಂಟೈತಿ ಯಾಕ? ಹೇ ಇಲ್ಲೋಪ, ಹಂಗೇನಿಲ್ಲ, ಬಾ ಬಾ ಟೀ ಕುಡಿದ್ ಬರೋಣ ಬಾ. ಹ್ಮ್ ಹ್ಮ್ ಗೊತ್ತೈತಿ ಗೊತ್ತೈತಿ, ಹುಡುಗ ಯಾಕೋ ಪ್ರೀತಿ ಒಳಗ್ ಬೀಳಂಗ್ ಕಾಣಕತ್ತಾನ. ಇಷ್ಟು ವರ್ಷ ಆದ್ರೂ ಒಂದಿನ ಏನು ಒಬ್ಬ ಒಂದ್ ಹುಡುಗಿ ಬಗ್ಗೆ ಕೇಳಿದ್ದಿಲ್ಲ ನೀನು. ಈಗ ಸಡನ್ ಆಗಿ ಕೇಳಿ ಅಂದ್ರೆ ಎಲ್ಲೇ ಏನೋ ಮಿಸ್ ಹೊಡ್ಯಾಕತೈತಿ ಅಂದಂಗಾಯ್ತು. ಏನು ಮಿಸ್ ಹೊಡ್ಯಾತಿಲ್ಲ, ಟುಸ್ ಹೊಡ್ಯಾಕತಿಲ್ಲ, ನಡಿ ಸುಮ್. ಗೊತ್ತೈತಿ ಗೊತ್ತೈತಿ, ಹೋಗು. ಸ್ಟಾರ್ಟಿಂಗ್ ಎಲ್ಲ ಹಿಂಗೆ. ಬಾ, ಅಲ್ಲೇ ಯೋಚನೆ ಮಾಡ್ಕೊತ ಕುಂದ್ರಬೇಡ. ಶಶಿ ಶಶಿ, ಏನಪ್ಪಾ ನಿನ್ ಶಶಿ ಶಶಿ, ಬಾ, ನಾನು ಬರ್ತೀನಿ ಇರು ಅಂತ ಹೇಳಾಕ್ ಕರ್ದೆ ನಿನ್ನ. ನೀ ಏನಪ್ಪಾ ಹಂಗ ಓಡೇ ಓಡಾಕತಿ? ಯಾಕ ಮಾತಾಡ್ಸ್ಬೇಕು ಅನ್ನೋದೈತೇನ ಅದಕ್ಕೆ ಹೊಂಟಿ ಅಷ್ಟು ಜಲ್ದಿ ಜಲ್ದಿ? ಏನಿಲ್ಲ, ಬಾ ಸುಮ್.
ಜಸ್ಸಿ, ಇಲ್ಲೇ ಬಾರೆ, ಇಲ್ಲೊಂದ್ ಟೇಬಲ್ ಇಟ್ಟಿದ್ದಾರೆ ಕೆಳಗಡೆ ಸ್ಟೂಲ್ ತರ, ಇಲ್ಲೇ ಕೂಡ್ ಬಾ. ಹಾ, ನೀವಿಬ್ರು ಚೇರ್ ಮೇಲೆ ಕೂತ್ಕೊಳ್ಳಿ, ನಾನೊಬ್ಳು ಮಾತ್ರ ಇಲ್ಲಿ ಸ್ಟೂಲ್ ಮೇಲೆ ಕೂತ್ತೀನಿ. ಚೆನ್ನಾಗಿದೆ ಇದೆಲ್ಲ. ಕೋಪ ಯಾಕೆ ಮಾಡ್ಕೋತೀಯ ಜಸ್ಸಿ? ಹಾ, ನಿನಗ್ ಬೇಡ್ವಾ? ಇಲ್ಲಿ ಕೂಡ್ ಬಾ, ನಾನು ಅಲ್ಲಿ ಕೂಡ್ತೀನಿ. ಪರವಾಗಿಲ್ಲ, ನೀನ್ ಕೂತ್ಕೋ, ನಾ ಇಲ್ಲೇ ಕೂಡ್ತೀನಿ. ಏನ್ ಆರ್ಡರ್ ಮಾಡೋಣ ಶಿಲ್ಪ? ನಾನು ಜಸ್ಟ್ ಒಂದ್ ಟೀ ಆರ್ಡರ್ ಮಾಡ್ತೀನಿ, ನಿಮ್ಗೇನ್ ಬೇಕೋ ಅದನ್ನ ಆರ್ಡರ್ ಮಾಡಿ. ನನ್ಗೆ ಹಾಸ್ಟೆಲಿಂದಾನೇ ಬೇಕಾದಷ್ಟು ನಾನು ಟಿಫನ್ ಮಾಡ್ಕೊಂಡೇ ಬಂದಿದ್ದೀನಿ, ಹೊಟ್ಟೆ ತುಂಬ ಹೋಗಿದೆ ನನಗೆ, ಅದಕ್ಕೆ ನನ್ಗೆ ಏನ್ ಬೇಡ, ನಾನು ಜಸ್ಟ್ ಒಂದು ಟೀ ಆರ್ಡರ್ ಮಾಡ್ತೀನಿ. ನಾನು ಮನೇಲಿ ಸರಿಯಾಗಿ ತಿನ್ಕೊಂಡ್ ಬರ್ಲಿಲ್ಲ ಕಣೆ, ಅದಕ್ಕೆ ನಾನು ಮ್ಯಾಗಿ ಆರ್ಡರ್ ಮಾಡ್ತೀನಿ. ಜಸ್ಸಿ, ನಿನ್ಗೆ? ನನ್ಗೆ ನನ್ಗೂ ಏನ್ ಬೇಡ, ನಾನು ಕಾಫಿ ಆರ್ಡರ್ ಮಾಡ್ತೀನಿ, ಸಾಕಷ್ಟೇ ನನ್ಗೆ. ನಂಗೆ ಇಲ್ಲಿ ಕೂತ್ಕೊಳಕ್ ಆಗ್ತಾ ಇಲ್ಲ. ಸರಿ ಅಮ್ಮ, ನೀ ಈ ಕಡೆ ಬಾ, ನಾನು ಅಲ್ಲಿ ಕೂತ್ಕೋತೀನಿ, ಏನಾಗಲ್ಲ. ಸರಿ, ಈಗಾದ್ರೂ ಕಂಫರ್ಟೇಬಲ್ ಆಗಿ ಕೂತ್ಕೋ.
ಏನ ದೋಸ್ತ, ಅಗಳಿಂದ ಆಯ್ತು ಅಲ್ಲೇ ನೋಡಕತ್ತಿಯಲ್ಲ ಹುಡುಗಿನ, ಯಾಕ? ಪಕ್ಕಾ ಇದು ಲವ್ ಗೊತ್ತೈತ್ ನನಗ. ಏ ಸುಮಿರ, ಏನ್ ಲವ್ ಇಲ್ಲ ಏನಿಲ್ಲ, ಸುಮಿರ.
ನಿಮಿಷ, ಯಾರ್ದೋ ಫೋನ್ ಬಂತು. ಹಲೋ ಹಲೋ, ನಿಮಿಷ ಕಣೆ, ಮನೆಯಿಂದ ಕಾಲ್ ಬಂದಿದೆ, ನಾನು ಮಾತಾಡ್ ಬರ್ತೀನಿ. ನೀವು ಏನ್ ಬೇಕು ಅದನ್ನ ತಗೋತಾ ಇರಿ, ಬಂದೆ ನಾನು.
ದೋಸ್ತ ದೋಸ್ತ, ನೀ ಎಲ್ಲಿ ಹೊಂಟಿ?
ಹಲೋ, ಹಾ ಹಲೋ ಅವ್ವ, ಹಾ ಆರಾಮದಿಯಾ? ಹಾ ನಾನು ಆರಾಮದೀನಿ, ಮನೆಗೆ ಎಲ್ಲಾರು ಆರಾಮದಾರಲ್ಲ? ಹಾ ಇಲ್ಲಿ ಹ್ಞೂ ಆರಾಮಾಗಿ ಬಂದ್ ಮುಟ್ಟಿದೆ. ಹ್ಮ್ ಹೇಳ್ಬಿಡಪ್ಪಗ. ಇಲ್ಲ ನಾನೇ ಫೋನ್ ಹಚ್ಬೇಕಂದೆ, ಮುಂಜಾನೆ ಕ್ಲಾಸ್ ಜಲ್ದಿ ಇತ್ತು, ಹಂಗಾಗಿ ನನಗ ವಾಪಸ್ ಫೋನ್ ಹಚ್ಚಕ್ಕಾಗಿಲ್ಲ. ಕಾಲೇಜ್ ಮುಗ್ಸ್ಕೊಂಡ್ ಬಂದ್ ಹಚ್ಚಿದ್ರ ಆಯ್ತಾ ಅಂತ ಅನ್ಕೊಂಡೆ, ನಂಗೆ ಹಚ್ಚಕ್ಕಾಗಿಲ್ಲ, ಏನ್ ತಿಳ್ಕೊಬೇಡ ಬೇ. ಇಲ್ಲ ಬಾ, ಏನ್ ತಿಳ್ಕೋದಿಲ್ಲ, ಒಟ್ ನೀ ಆರಾಮ್ ಹೋಗಿ ಮುಟ್ಟಿದಿಲ್ಲ ಅಷ್ಟೇ ಸಾಕ್ ಬಿಡು. ಚಂದಗೆ ಊಟ ಎಲ್ಲ ಮಾಡು, ಏನು ಅಭ್ಯಾಸ ಅಭ್ಯಾಸ ತಂದು ಊಟ ಗೀಟ ಬಿಡ್ಬೇಡ, ಟೈಮ್ ಸೀರೆ ಊಟ ಮಾಡೋದು ಬಾ. ಹ್ಮ್ ಹ್ಮ್ ಆಯ್ತಲ್ವಾ, ನಾ ಇಡ್ಲೆ, ಒಂದೀಟು ಬ್ರೇಕ್ ಇತ್ತು ಬಂದಿದ್ದೆ ಹೊರಗ, ಹೋಗ್ಬೇಕೀಗ ಮತ್ ಕ್ಲಾಸಿಗೆ. ಮತ್ ಸಂಜೆಗ್ ಹಚ್ತೀನಿ ನಿನಗ. ಹ್ಮ್ ಹ್ಮ್ ಆಯ್ತವ, ಇಡು ಮಗಳ. ಹ್ಮ್ ಹ್ಮ್.
ಓಹೋ, ಉತ್ತರ ಕರ್ನಾಟಕ ಅಂದ್ರ ನಮ್ ಕಡೆ ಇನ್ನ ಚಲೋ ಆಯ್ತಲ್ಲ. ನಾ ಏನೋ ಇಕ್ಕಿ ಇರೋದ್ ನೋಡಿ ನಾ ಈ ಕಡೆ ಇಕ್ಕಿನಿ ಅಂತ ಮಾಡಿದ್ಯಾ. ಚಲೋ ಆಯ್ತು ಬಿಡು, ಫ್ರೆಂಡ್ಶಿಪ್ ಬೆಳ್ಸಕ ಇನ್ನ ಈಸಿ ವೇ ಆಯ್ತು ನನಗ. ಹೋಗಿದ್ದೆ ದೋಸ್ತ, ಏನ್ ಪತ್ತೆದಾರಿ ಕೆಲಸ ಮಾಡ್ದೇನ? ಏ ಎಲ್ಲಿಲ್ಲೋ ಮಾರಾಯ, ಈಗ ನಾ ಅದ ಹುಡುಗಿ ಹೆಸರು ಏನು ಅಂತ ಕೇಳಿದ್ನಲ್ಲ, ಹುಡುಗಿ ಹೆಸರು ನೋಡ, ಹುಡುಗಿ ಅಂತ ಯಾರು ಏನು ಎತ್ತ ಅಂತ ಕೇಳಿದ್ನಲ್ಲ ನಿನಗ. ಆಕಿ ನಮ್ ಕಡೆ ಐತ್ನೋ ಮಾರಾಯ, ಉತ್ತರ ಕರ್ನಾಟಕದಕ್ಕಿ. ನಾ ಇಲ್ಲಿ ಐತ್ನೆ ಅಂತ ಮಾಡಿದ್ಯಾ. ಅಲ್ಲ, ಅಟ್ಟೆಲ್ಲಾ ಪತ್ತೆದಾರಿ ಯಾಕೆ ಮಾಡಾಕತ್ತಿ ನೀನು? ನನಗ ಅದ ತಿಳಿವಲ್ತು. ಹಾ, ನೀ ಆ ಹುಡುಗಿ ಹೆಸರ ಆಕಿ ಉತ್ತರ ಕರ್ನಾಟಕದಕ್ಕಿ ಆದ್ರ ಅದು ಇದು ಏನಾದ್ರ ನಿನಗೇನು? ಹಾ ಕೇಳಿದ್ರೆ ಲವ್ ಏನಂದ್ರೆ ಏ ಇಲ್ಲಿಲ್ಲ ತಂದಿ, ಮತ್ತೆ ಯಾಕಿದೆಲ್ಲ? ಸುಮ್ಮ ಜನರಲ್ ನಾಲೆಜ್ಗೆ. ಓಹೋ ಹೋ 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 ಹೋ, ಜನರಲ್ ನಾಲೆಜ್ ಸೈಬರ್ಗಿರಿ. ಇದೇನ್ ಎಕ್ಸಾಮ್ದಾಗ ಬರ್ತೈತೇನ? ಏನ್ ನಾಳೆ ಕಾಂಪಿಟೇಟಿವ್ ಎಕ್ಸಾಮ್ ಬರ್ತೈತಲ್ಲ ಅದ್ರಾಗ ಬರ್ತೈತೆ? ಹಾ, ಹುಡುಗಿ ಊರ ಹೆಸರು ಯಾವುದು, ಆಕಿ ಯಾವ ಭಾಷೆ ಮಾತಾಡ್ತಾಳ, ಯಾವ ಊರ್ನಕ್ಕಿ ಏನ್ರ ಕೇಳ್ತಾರ ನಿನಗ? ಸುಮ್ಮ ಹಂಗ.
ಎಷ್ಟೊತ್ ಮಾಡ್ತೀಯ ಶಿಲ್ಪ? ಅವ್ರ ಕಾಫಿ ತಂದಿಟ್ಟು ತುಂಬಾ ಹೊತ್ತಾಯ್ತು, ಅದು ಆಲ್ರೆಡಿ ತಣ್ಣಗಾಗಿರ್ಬೇಕು ನೋಡು. ಇರ್ಲಿ ಬಿಡು ಕಣೆ, ನಾನೇನು ಬಾಳ್ ಬಿಸಿದ ಕುಡಿಯೋದಿಲ್ಲ, ನಾನು ಅಷ್ಟೇ ಮೀಡಿಯಮೇ ಕುಡಿಯೋದು ನಡೀತೆ ನನ್ಗೆ. ಬನ್ನಿ ಬೇಗ ಕ್ಲಾಸಿಗೆ ಹೋಗೋಣ. ನಾನ್ ಯಾರಂತ ಗೊತ್ತಾಗಿರ್ಬೇಕು ನಿಮ್ಗೆ, ಆಲ್ರೆಡಿ ಹೋದ ಕತ್ತಿ ಒಳಗ್ ನೋಡಿರ್ತೀರಿ, ಬಸಪ್ಪ ಅನ್ನೋರ ಮಗಳಾಗಿರ್ತೀನಿ ನಾನು. ನಾನಿಲ್ಲಿ ಸಿಟಿ ಒಳಗ ಕಾಲೇಜ್ಗಂತ ನಾನು ಹಾಸ್ಟೆಲ್ ಇಲ್ಲೇ ಇರ್ತೀನಿ, ನಮ್ಮ ಅಣ್ಣನೂ ಇಲ್ಲೇ ಇರ್ತಾನೆ. ಹಾಗಾಗಿ ನನ್ನ ಕಾಲೇಜ್ ಜೀವನ ಇಲ್ಲೇ ಇರ್ತೈತಿ. ಬಂದ್ರೆ ಬೇಗ, ಎಷ್ಟೊತ್ ಮಾಡ್ತೀರಾ? ಕ್ಲಾಸಿಗೆ ಟೈಮ್ ಆಯ್ತು, ಮತ್ತೆ ಸರ್ ಬಂದ್ರೆ ಸುಮ್ನೆ ಬೈತಾರ ಅವರು, ಬೈಸ್ಕೋಬೇಕಾಗತ್ತೆ ನೋಡಿ. ಇಲ್ಲ ಇಲ್ಲ ನಡಿ ಬರ್ತೀವಿ,
ಶಶಿ ಬಾರ್ಪ ಈಗರೇ ಓದ್ಲಿನ್ ಹುಡುಗಿ, ಮತ್ತೇನ್ ಪತ್ತೆದಾರಿ ಮಾಡ್ತಿ ಬಾಡ್ಬಾ. ನೀ ಏನಾರ ಒಂದ್ ಹೇಳ್ಬೇಡ ದೋಸ್ತ, ಸುಮ್ನೆ ಕಾಡ್ಸಾಕ್ತಿ ನೋಡ್. ಸುಮ್ನ ಏನೋ ತಿಳ್ಕೊಂಡ್ರೆ ನೀ ಏನೇನೋ ಅನ್ನಕತ್ತಿಯಪ್ಪ. ಬಾ ಬಾ, ಎಲ್ಲ ಗೊತ್ತೈತಿ.
ನಡೀರಿ ನಡೀರಿ ಬೇಗ.
ಏನ್ ಮಾಡುನು? ಹಾ, ಈ ಖರ್ಚಿಪ್ನ ಹಿಂಗ್ ಬೆಳೆಸಿ ನಿಮ್ ಖರ್ಚಿಪ್ ಇತ್ತ ಅಂತ ಹೇಳ. ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ನೋಡಿ ಇಲ್ಲಿ.
ಏನ್ ಹೇಳಿ? ಏನು?
ಅಲ್ಲ ಏನಿಲ್ಲ, ಇಲ್ಲಿ ವೈಟ್ ಕಲರ್ ಕರ್ಚಿಪ್ ಇದೆಯಲ್ಲ, ಹ್ಯಾಂಡ್ ಕರ್ಚಿಪ್ಪು, ಅದು ನಿಮ್ದೇನೋ ನೋಡಿ. ನೀವು ಹೋಗ್ತಾ ಇರ್ಬೇಕಾದ್ರೆ ಬಿದ್ದೋಯ್ತದು, ಅದಕ್ಕೆ ಕೇಳ್ದೆ ನಿಮ್ನ. ಹಾ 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 ಮಗ್ನ, ನಾಟಕ ನಾಟಕ ನೀನ್ ನೋಡಿ ಕಲಿಬೇಕು. ಹ್ಯಾಂಗಿದ್ ಹ್ಯಾಂಗಾಯ್ತು ಒಂದೇ ಒಂದ್ ಕ್ಷಣದಾಗ ಹುಡುಗಿ ನೋಡಿ ಹಿಂಗ, ಅಬ್ಬಬ್ಬಬ್ಬಾ.
ಇಲ್ವಲ್ಲ, ಇದು ನನ್ ಖರ್ಚಿಪ್ಪಲ್ಲ. ನಾನು ನನ್ನ ಖರ್ಚಿಪ್ಪೆಲ್ಲ ಬ್ಯಾಗಲ್ಲೇ ಇಟ್ಟಿದ್ದೀನಿ, ನನ್ನ ತಂದೆ ಇಲ್ಲ, ಅದನ್ನ ಕ್ಯಾರಿ ಮಾಡೇ ಇಲ್ಲ ನಾನು. ಸಾರಿ, ಇದು ಯಾರ್ದು ಅಂತ ನೋಡಿ, ನನಗೆ ಗೊತ್ತಿಲ್ಲ.
ಅಲ್ಲ ಒಂದ್ ಮಾತ್ ಕೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ನೀವು ಏನಾದ್ರು ಉತ್ತರ ಕರ್ನಾಟಕದವ್ರಾ?
ಅದೆಲ್ಲ ನಿಮ್ಗೆ ಯಾಕೆ? ಹಾ, ಖರ್ಚಿಪ್ ಇದೆ ಇದು ನೋಡಿ ನಿಮ್ದು ಅಂತ ಕೇಳಿದ್ರಿ, ನಾನು ಇಲ್ಲ ಅಂದೆ. ಮತ್ತಿದೆಲ್ಲ ಯಾಕೆ ನಂದು ಡೀಟೇಲ್ಸ್ ಎಲ್ಲ ನಿಮ್ಗೆ?
ಅಲ್ಲ ತಪ್ಪು ತಿಳ್ಕೊಬೇಡಿ, ಸುಮ್ನೆ ಹಾಗೆ ಕೇಳಿದೆ. ನಾನು ಇದೇ ಕಾಲೇಜಲ್ಲಿ ಓದೋದಲ್ವಾ, ಹಾಗೆ ಸುಮ್ನೆ ಫ್ರೆಂಡ್ಸ್ ಅಂತ ಅನ್ಕೊಂಡೆ ನಾನು. ಫ್ರೆಂಡ್ ಆಗಿ ಕೇಳಿದೆ ಏನೋ, ನೀವು ಅಷ್ಟೆಲ್ಲ ಯಾಕೆ ಬೇಜಾರ್ ಮಾಡ್ಕೋತೀರಾ, ಪರವಾಗಿಲ್ಲ ಹೋಗಿ ನೀವು.
ಓಕೆ ಓಕೆ, ನಡ್ರಿ ಹೋಗೋಣ.
ಹಾ ಮಗನ, ಆಹಾ ಹಾ ಹಾ ಶಶಿ, ಎಟ್ಟರ ನಾಟಕ ಮಾಡ್ತೀಯೋ, ಒಂದೇ ಒಂದ್ ದಿನದಾಗ ಆ ಹುಡುಗಿನ್ ನೋಡಿ ಅಷ್ಟು ಫಿದಾ ಹೋದ್ಯಾ ನೀನು? ಕರೆ ಹೇಳು, ನಿನ್ ಮನಸ್ನಾಗ ಏನೋ ಓಡಾತಿಲ್ಲ? ಲವ್ ಎಟ್ ಫಸ್ಟ್ ಸೈಟ್ ಆಗಿಲ್ಲ ನಿನಗ? ಇಲ್ಲೋ ದೋಸ್ತ, ನಾನು ನಿನ್ಗೆ ಅಗಳೇನೆ ಹೇಳಿಲ್ಲ, ಸುಮ್ ಏನ ಫ್ರೆಂಡ್ಶಿಪ್ ಏನ ಸುಮ್ ತಿಳ್ಕೊಬೇಕನ್ನಸ್ತ ತಿಳ್ಕೊಂಡಿನಪ್ಪ ಅಷ್ಟೇ, ಅದ್ರೊಳಗ ಏನೈತಿ? ಹಾ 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 ಇಷ್ಟೆಲ್ಲ ನಾಟಕ ಎಲ್ಲ ನನ್ ಮುಂದೆ ಬೇಡ, ಹೇಳಿ ಏನ್ ಹೇಳ. ಏನಿಲ್ಲ ಅಂತ ಹೇಳಿ ನೀ ಸುಮ್ಮನೆ ತಲೆ ತಿನ್ಬೇಡ ಮರೆ, ನಡಿ ಹೋಗುನ್. ಈಗ ನನಗ್ ತಲೆ ತಿನ್ಬೇಡ ನೀನು. ಈಗ ಮುಂದ ಯಾವ ಪೀರಿಯಡ್ ಐತಲ್ಲ, ಅವರು ಸರ್ ಬಂದಿಲ್ಲ ಇವತ್ತು, ಅವರು ಅಬ್ಸೆಂಟ್ ಅದಾರ, ಅದಕ್ಕ ಏನ್ ಪ್ರಾಬ್ಲಮ್ ಇಲ್ಲ, ಅವ್ರು ಬರಲ್ಲ, ನಡಿ ಹೋಗುನ್. ಹೌದಪ್ಪ, ನನ್ಗೂ ಗೊತ್ತೈತಿ, ಆ ಸರ್ ಕ್ಲಾಸ್ ಬದ್ಲಿ ಮ್ಯಾಮ್ ಅವ್ರು ತಗೋತೀನಂತ ಹೇಳ್ಯಾರ. ನಡಿ, ನೀ ಪೂಸಿ ಬಾಳ ಹೊಡಿಬೇಡ. ಸರಿ ಹಂಗಾದ್ರ ಬಾ ಬಾ. ನಾನು ಯಾರಂತ ಹೇಳ್ಬೇಕಂದ್ರ ನನ್ನ ಹೆಸರು ಶಶಿ, ಸೀತಾದೇವಿ ರಾಮಣ್ಣ ಅವರ ಒಬ್ಬನೇ ಒಬ್ಬ ಮಗ ನಾನು. ನಾನು ಸಿಟಿ ಒಳಗ ಓದ್ತಾ ಇರ್ತೀನಿ, ಅವರ ಕಡೆಯ ಪುತ್ರ ನಾನು ಓದ್ತಾ ಇರ್ತೀನಿ. ಅವರು ನಿಮಗೆ ಹೇಳ್ತಾರ ಆಲ್ರೆಡಿ ಸ್ಟೋರಿ ಒಳಗ ಶಶಿ ಯಾವಾಗ ಬರ್ತಾನಂತ. ಆ ಶಶಿ ಅನ್ನೋ ವರ್ಡ್ ಕೇಳ್ತಿರಲ್ಲ, ಹಾ ಅವ್ರ ಮಗ ನಾನು. ಬಾರೋ ದೋಸ್ತ, ಎಷ್ಟೊತ್ತನ? ಹಾ ಹಾ ಬಂದೆ.
ನಮಸ್ಕಾರ ರೀ ಎಲ್ಲರಿಗೂ. ಕತಿ ನಡ್ಬರ್ಕ್ ಯಾಕೆ ಬಂದ್ರಿ, ಕಾಲೇಜ್ ಒಳಗೆ ನೀವ್ ಯಾಕೆ ಬಂದ್ರಿ ಅಂತ ಕೇಳಕ್ ಹೋಗ್ಬೇಡ್ರಿ. ಜಸ್ಟ್ ಒಂದ್ ಕ್ಲಾರಿಫಿಕೇಶನ್ ಕೊಡ್ತೀನಿ. ಈಗ ಹೋದ್ನಲ್ರಿ ಅವನೇ ನನ್ನ ಮಗ ಶಶಿ. ಮತ್ತ ಇನ್ನೊಬ್ಬ ಹುಡುಗಿರ್ತಾಳಲ್ಲ ಶಿಲ್ಪಾ ಅನ್ನಕ್ಕೆ, ಆಕಿ ಅದೇ ಊರಿನ ನಮ್ಮ ಹೊಲಕ್ ಬಂದಿರ್ತಾನಲ್ರಿ ಬಸಪ್ಪ, ಅವ್ರ ಮಗಳು ನೀವು ನೋಡಿರ್ತೀರ ಆಲ್ರೆಡಿ. ಇವ್ರಿಬ್ರು ಕಾಲೇಜ್ದಾಗ ಕಲಿತಿರ್ತಾರ. ಬಟ್ ಅವರು ಅದೇ ಊರ್ನವ್ರ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಆ, ಹಿಂಗ ಪರಿಚಯ, ಹಿಂಗ ಅವ್ರಪ್ಪ ಅಮ್ಮ ಪರಿಚಯ ಐತಿ ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಅವ್ರ್ಯಾರೋ ಇವ್ರ ಯಾರೋ ಅನ್ನೋ ರೀತಿನೇ ಅವರು ಸುಮ್ನೆ ತಮ್ಮ ಕಾಲೇಜು ಅದು ಇದು ಬೆಳ್ಕೊಂಡ್ ಬಂದಿರ್ತಾರ. ನಮಗಾದ್ರೂ ಗೊತ್ತಿರಲ್ಲ ಇದೇ ಕಾಲೇಜ್ಗೆ ಅವ್ರ ಮಗಳು ಹೋಗ್ತಾಳ ಅಂತ ನಮಗೂ ಗೊತ್ತಿರಲ್ಲ. ಮುಂದೆ ಇದು ಕತಿ ಹೆಂಗ್ ಓಡ್ತೈತಿ ಅಂತ ನೋಡ್ತಾ ಹೋಗೋಣ್ರಿ. ಸ್ಟೋರಿ ಮಧ್ಯೆ ಡಿಸ್ಟರ್ಬ್ ಮಾಡಿದ್ದಕ್ಕ ನಿಮ್ಮೆಲ್ರಿಗೂ ಸಾರಿ. ಈ ಯಾರೇ ಅವನು? ಏನೋ ಗೊತ್ತಿಲ್ಲ ಕಣೆ, ಹ್ಯಾಂಡ್ ಕರ್ಚಿಪ್ ಇತ್ತು ಅಂತಂದ ನೋಡ್ದೆ. ಬಟ್ ಅದ್ ನಾನ್ ಹ್ಯಾಂಡ್ ಕರ್ಚಿಪ್ ನನ್ ತಂದೆ ಇಲ್ಲ, ನನ್ ಬ್ಯಾಗಲ್ಲಿತ್ತು. ಮತ್ತೆ ನೀವು ಉತ್ತರ ಕರ್ನಾಟಕದವ್ರ ಹಂಗೆ ಹಿಂಗೆ ಅಂತ ಕೇಳ್ದ. ಸುಮ್ನೆ ಏನೋ ಕೇಳೋದಕ್ಕೆ ಇದ್ ಮಾಡಿದಾರ ಅಂತ ನಾನು ಸುಮ್ನೆ ಬಂದೆ ಅಷ್ಟೇ. ನಾನ್ ಜಾಸ್ತಿ ತಲೆಗೆಡ್ಸ್ಕೊಳ್ಳೋ ಇಲ್ಲ. ಹೌದಾ, ಸುಮ್ನೆ ರ್ಯಾಗ್ ಮಾಡಕ್ ಮಾಡ್ತಿರ್ತಾರೆ ಬಾ ಕಣೆ ಸೀನಿಯರ್ಸ್ ಅವರೆಲ್ಲ. ಹ್ಮ್, ನಡಿ ನಡಿ. ಹತ್ತಿರಿ ಹತ್ತಿರಿ, ಚಾ ತೊಂಬರ್ಲೇನ್ರಿ? ಎಷ್ಟೊತ್ತಾಯ್ತು, ಒಂದ್ ತಾಸ ಆಯ್ತು ಇದನ್ನೇ ಕೇಳತ್ತಿ, ಚಾ ತರ್ಲೇನು ಚಾ ತರ್ಲೇನು ಅಂತಂದ್. ತಗೊಂಬಾ, ಹೇಳ್ಬೇಕ ನೀನು ಹೊಳೆ ಮೊಳೆ. ತಗೋರಿ ಚಾ.
ತಾಸಾಯ್ತು ಕೇಳಿ ಈಗ ಮಾಡ್ಕೊಂಡ್ ಬರ್ತೇನೆ ನೋಡಿ. ಯಾಕ ಹಾಲಿಲ್ಲನ? ನನಗಟ್ಟೆ ಕರೀದ್ ಮಾಡ್ಕೊಟ್ಟಿ ಕಾಂತೈತಿ ಕರಿ ಚಾ. ಆ ಹಾಲ್ ಹಾಕಕ್ಕೆ ಏನ್ ರಗಡ್ ಹೈನ್ ಐತಿ, ಎಲ್ಲಾ ಐತಿ, ಆಕಳ ಎಮ್ಮಿ ಎಲ್ಲಾ ಅದಾವು. ಹಾಲ್ ಹಾಕು ಬಿಟ್ಟು ತಾವು ಹಾಲ್ ಹಾಕೊಂಡ್ ಕುಡಿತಾರ, ನನ್ ಕರಿ ಚಾ ಮಾಡ್ಕೊಟ್ಟಿಯ ನೀನು? ಬರ್ಲಿ ನನ್ನ ಮಗ ಹೇಳ್ತೀನಿ. ಅತ್ತಿರಿ ಚಂದಗೆ ನೋಡ್ರಿ, ಕಣ್ಣೊಂದ್ ಮಂಜ್ ಕಾಂತಾವು, ನಾವ್ ಏನ್ ಮಾಡ್ಕೊಟ್ರು ನಿಮಗ ಕಂಡು ಬರುದಿಲ್ಲ. ಅದು ಹಾಲ್ ಹಾಕಿ ಮಾಡೀನ್ರಿ, ಬರೀ ಹಾಲ್ ಹಾಕಿನಿ, ನೀರ್ ಒಂದೀಟು ನೀರ್ ಮುಡ್ಸಿಲ್ಲ ಅದಕ್ಕ, ಎಲ್ಲ ಬರೀ ಹಾಲಾಗೆ ಮಾಡೀನಿ ನೋಡ್ರಿ ಒಂದಿಟ್ಟು. ಹ್ಮ್ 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 ನೀರಿಲ್ಲ, ಹಾಲೇ ಅದಾವ್. ನೀರ್ ಇತ್ತಂದ್ರ ಗೊತ್ತಾಕಿತ್ ನನಗ. ಒಂದೀಟ್ ಕಣ್ಣು ಮಂಜ್ ಕಾಂತಾವ್. ಮತ್ ಏನ್ ಮಾಡುದು, ವಯಸ್ಸಾಗೈತಲ್ಲ ಮಗು, ನಾಳೆ ವಯಸ್ಸಾಗ್ಲಿ ಗೊತ್ತಾಕೇತಿ. ಈಗ ಅಂತೀರಿ ಹಂಗ ಹಿಂಗ ತಂದ್ ಕೂತ್. ನಾವ್ಯಾಕ್ ಹಂಗ ಮಾಡುನ್ರಿ? ನಿಮ್ ಮನಿದೆಲ್ಲ ಐತಿ, ನಿಮ್ದೆಲ್ಲ ಐತಿ, ನಿಮ್ಗ್ ಯಾಕ್ ನಾವ್ ನೀರ್ ಹಾಕಿ ಕೊಡಾಕ್ ಹೋಗುನು? ಹೋಲಿ, ನನ್ ಮೊಮ್ಮಗ ಒಟ್ಟ ಬಂದೇ ಇಲ್ಲಲ್ಲ, ಒಂದ್ ಎರಡು ಎರಡ್ ವಾರ ಆಯ್ತು ಒಟ್ಟ ಬಂದೇ ಇಲ್ಲ ಮನಿಗೆ. ಯಾಕ ಬರ್ತಾನತ್ತ ಇಲ್ಲತ್ತ? ಆ ಮತ್ ಕಾಲೇಜಾಗ ಅಲ್ಲಿ ಇಲ್ಲಿ ಆ ಹುಡ್ಗ್ಯಾರ ಈ ಹುಡ್ಗ್ಯಾರ ನೋಡಿ ಗಿಡ ನೋಡ್, ಮತ್ತ ಅವು ಹುಡ್ಗ್ಯಾರು ಪಕ್ಕ ಚಾರ್ಸಿ ಬೀಸಿರ್ತಾವು. ಇವು ಚಂದ್ ಹುಡುಗರು ಶ್ರೀಮಂತ ಹುಡುಗರು ಅಂದ್ರ ರೊಕ್ಕ ಸಂಬಂಧ ಬುಟ್ಟೆ ಹಾಕೊಂಡ್ ಬಿಡ್ತಾವು. ಎಲ್ಲರೇ ಮಳ್ಳ ಬಿದ್ದಿಗಿದ್ದನತ್ತೀನಿ ಹೇಳ ಒಂದಿಟ್ ತಿಳಿಸಿ. ಹಂಗೇನಿಲ್ಲ ಹೇಳ್ರಿ ನಿಮ್ಮ ಅಮ್ಮಗ, ಹಂಗೇನಿಲ್ಲ, ಬರ್ತೀನಿ ಅಂದಂಗ್ರಿ. ಏನ ಬಾಳ ಎಕ್ಸಾಮ್ ಇದ್ದು ಏನೇನ ಅದಾವು ಅಂತ ಹೇಳವ್. ಸಾಲಿ ಕಲಿ ಹುಡುಗರು ನಮ್ಗೆ ಏನ್ ತಿಳಿಬೇಕ್ರಿ, ಅವ್ರ ಏನೇನ್ ಹೇಳ್ತಾರ. ಬರ್ತೀನ ತಂದಾನ್ರಿ ಈ ವಾರ. ಹ್ಮ್ ಹ್ಮ್ ಹೌದನ, ಆಯ್ತಾ, ಬರ್ಲಿ ಬರ್ಲಿ, ಬಾಳ ದಿನ ಆಯ್ತು ನೋಡಿ, ಜೀವನ ಅನ್ಸತೈತಿ, ಬಾ ಅಂತ ಹೇಳು. ಹ್ಮ್ ಹೇಳಿ ನಡ್ರಿ, ನಾನು ಬರ್ತೀನಿ ಅಂದಾನ. ಒಂದು ಒಳಗಡೆ ಮನ್ಯಾಗ ಕೆಲಸ ಐತ್ರಿ, ಬರ್ತೀನಿ ನಾನು.